Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದ್ಬಿಟ್ಟು LPG gas cylinder subsidy ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಷಯ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಬನ್ನಿ, ಹಾಗಿದ್ರೆ ಏನು ವಿಷಯ? ಗ್ಯಾಸ್ ಸಬ್ಸಿಡಿ ಬಗ್ಗೆ ಕೇಳಿದ್ದೀರಾ? ಆಲ್ರೆಡಿ ಲಾಸ್ಟ್ ಮಂತ್ ಏನೇ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿಬಿಟ್ಟಿದ್ದಾರೆ. LPG gas ಸಿಲಿಂಡ್ರಲ್ಲಿ ನೀವು ಸಬ್ಸಿಡಿಯನ್ನು ತಗೋಬೋದು. ಮೀನ್ಸ್ ಇವಾಗ ನೀವು ಪೇ ಮಾಡ್ತಿರೋದ್ರಲ್ಲಿ ಸ್ವಲ್ಪ ಅಮೌಂಟು ನಿಮ್ಮ ಬ್ಯಾಂಕ್ಗೆ ಹೋಗುತ್ತೆ. ಹಾಗಿದ್ರೆ ಈ ನಾವು ಇರೋ ಅಂಥ ದುನಿಯಾದಲ್ಲಿ ಯಾವ ವಸ್ತು ಬೆಲೆ ಕಮ್ಮಿ ಆದರೂ ಕೂಡ ನಮಗೆ ಖುಷಿನೇ ಆಗುತ್ತೆ. ಅದರಲ್ಲೂ ನಾವು ದಿನನಿತ್ಯ ಯೂಸ್ ಮಾಡ್ತಾ ಇರುವಂತಹ ಸಿಲಿಂಡರ್ ಬೆಲೆ ಇಳಿಕೆ ಆಗಿದ್ರೆ ಎಲ್ರಿಗೂ ಖುಷಿನೇ ಅಲ್ವಾ? Because ನಾವು ಅಡುಗೆ ಮಾಡೋದಕ್ಕೆ ನಾವು ಸಿಲಿಂಡ್ರನ್ನ ಯೂಸ್ ಮಾಡ್ತೀವಿ. ಸೊ ಆ ವಸ್ತು ಬೆಲೆ ಕಡಿಮೆ ಆಯಿತು ಅಂದರೆ ನಮಗೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಈ ಗ್ಯಾಸ್ ಸಿಲಿಂಡರ್ ಬಂದ್ಬಿಟ್ಟು ಬೆಲೆ ಏನಪ್ಪ ಇತ್ತು ಅಂದರೆ 905 ರೂಪಾಯಿ ಇತ್ತು. ಸೊ 905 ರೂಪಾಯಲ್ಲಿ ಹೋದ ವರ್ಷ government ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಏನಪ್ಪ ಅಂತ ಅಂದರೆ ಗ್ಯಾಸ್ ಸಿಲಿಂಡರ್ ಮೇಲೆ ಸಬ್ಸಿಡಿಯನ್ನ ಕೊಡ್ತೀವಿ ಅಂತ ಒಂದು ಘೋಷಣೆಯನ್ನ ಹೇಳಿರ್ತಾರೆ. ಸೊ ಅದಕ್ಕೋಸ್ಕರ ಈ ಸಾಮಾನ್ಯ LPG cylinder gas ಇರುತ್ತಲ್ಲ, ಅದ್ರ ಮೇಲೆ 200 ರೂಪಾಯಿ ಸಬ್ಸಿಡಿ ನಮಗೆ ಸರ್ಕಾರದಿಂದ ಸಿಗುತ್ತೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಸರ್ಕಾರದವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಹಾಗೆ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತ gasconnection ತಗೊಂಡಿರ್ತಾರಲ್ವ, ಇವಾಗ ಕೇಂದ್ರ ಮೋದಿ ಸರ್ಕಾರದವರು ಉಜ್ವಲ ಯೋಜನೆ ಅಂತ ಮಾಡಿದ್ರು. ಸೊ ಅವರ ಸರ್ಕಾರದಿಂದ ಉಚಿತ gasconnection ತಗೊಂಡಿರ್ತಾರಲ್ಲ, ಸೊ ಅಂಥವರಿಗೆ 300 ರೂಪಾಯಿ ಸಬ್ಸಿಡಿಯನ್ನ government ಕಡೆಯಿಂದ ಬ್ಯಾಂಕ್ ಅಕೌಂಟಿಗೆ ಹಾಕುವಂತಹ ಒಂದು ಪ್ಲಾನ್ ಇದೆ. ಸೊ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಇವಾಗ ಯಾರ್ಯಾರಿಗೆ ಸಿಗತ್ತೆ ಅನ್ನೋ ಪಟ್ಟಿಯನ್ನ ಬಿಡುಗಡೆ ಕೂಡ ಮಾಡಿದ್ದಾರೆ. ನೀವು ಪ್ರತಿ ತಿಂಗಳು ಗೃಹ ಬಳಕೆಯ 14.2 kg ತೂಕದ LPG cylinder ಮೇಲೆ ಸಬ್ಸಿಡಿನ ಯಾರು ಪಡ್ಕೊಂಡಿದಾರೋ ಆ ಫಲಾನುಭವಿಗಳ ಲಿಸ್ಟನ್ನ government ಕಡೆಯವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಯಾಕಂದ್ರೆ ಇದು ಅಕ್ರಮವಾಗಿ ಉಚಿತ ಗ್ಯಾಸ್ ಪಡೆದುಕೊಳ್ಳಲು ಪ್ರಯತ್ನಿಸ್ತಾರಲ್ವ, ಸೊ ಅಂಥವ್ರಿಗೆ ರೇಷನ್ ಕಾರ್ಡ್ ರದ್ದತಿಯಿಂದ ಈ ಸೌಲಭ್ಯವನ್ನು ಪಡೆದುಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಸಬ್ಸಿಡಿ ಮಂಜೂರಾಗಿದೆ ಇಲ್ಲ ಅಂತ ನೀವು ಆನ್ಲೈನಲ್ಲಿ ಬೇಕಿದ್ರೆ ಚೆಕ್ ಮಾಡ್ಕೋಬೋದು.
ಸೊ ಹೇಗಪ್ಪ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಪಡೆಯಲು ಹೇಗೆ ನಾವು ವೆಬ್ಸೈಟನ್ನು ಚೆಕ್ ಮಾಡ್ಕೋಬೋದು, ಮೀನ್ಸ್ ನಮ್ಮ ಹೆಸರು ಕೂಡ ಇದರಲ್ಲಿ ಇದೆಯಾ ಅಂತ ಹೇಗೆ ಚೆಕ್ ಮಾಡ್ಕೋಬೋದು ಅಂದರೆ, ಒಂದು ನಾನು ವೆಬ್ಸೈಟ್ ಲಿಂಕ್ನ ನಾನು ಇಲ್ಲಿ ಹಾಕ್ತೀನಿ. mylpg.inಗೆ ನೀವು ಭೇಟಿ ಕೊಟ್ಟರೆ ಅಲ್ಲಿ ಬಂದ್ಬಿಟ್ಟು ನೀವು ನಿಮ್ಮ ಲಿಸ್ಟನ್ನು, ನಿಮ್ಮ ಹೆಸರನ್ನ ಕೂಡ ಚೆಕ್ ಮಾಡ್ಕೋಬೋದು. ಹಾಗೆ ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯ ಅಡಿಯಲ್ಲಿ ಇಂದು ಲಕ್ಷಾಂತರ ಕುಟುಂಬಗಳು ಫ್ರೀಯಾಗಿ ಒಂದು LPG gas cylinder ಕನೆಕ್ಷನ್ನ ಪಡ್ಕೊಂಡಿದ್ದಾರೆ. ಇಂಥವ್ರಿಗೆ ಪ್ರತಿ ವರ್ಷ 12 ಸಿಲಿಂಡರ್ ಖರೀದಿ ಮಾಡಲು 200 ರೂಪಾಯಿಗಳ ಸಬ್ಸಿಡಿ ನೀಡ್ತಾ ಇದ್ರು. ಉಜ್ವಲ ಯೋಜನೆಯಲ್ಲಿ ಫ್ರೀಯಾಗಿ ಗ್ಯಾಸ್ ಕನೆಕ್ಷನ್ ತಗೊಂಡಿದ್ದಾರಲ್ಲ, ಅವ್ರಿಗೆ ಪ್ರತಿ ವರ್ಷ ಈಗ ಅವ್ರಿಗೆ ಏನ್ ಮಾಡಿದಾರಪ್ಪ ಅಂದ್ರೆ 100 ರೂಪಾಯಿನ ಎಕ್ಸ್ಟ್ರಾ ಸಬ್ಸಿಡಿಯಾಗಿ ಕೊಡ್ತಾ ಇದಾರೆ. ಅಂದ್ರೆ 200 ಇಂದ 300ಗೆ ಕನ್ವರ್ಟ್ ಆಗಿದೆ. ಸೊ 200 ರೂಪಾಯಿಯಿಂದ 300 ರೂಪಾಯಿಗೆ ಹೆಚ್ಚಿಸಲಾಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಅವ್ರಿಗೆ 605 ರೂಪಾಯಿಗಳಿಗೆ ಸಿಲಿಂಡರ್ನ ಪಡ್ಕೋಬಹುದು. ಅಂದ್ರೆ ಇವಾಗ 905 ರೂಪಾಯಿ ನಾವು ಸಿಲಿಂಡರ್ಗೆ ಪೇ ಮಾಡ್ತಾ ಇದೀವಲ್ವಾ, ಇವಾಗ ಸಬ್ಸಿಡಿ ಹೋಗಿ ಬರೀ 605 ರೂಪಾಯಿಗೆ ಸಿಲಿಂಡರ್ನ ಪಡ್ಕೋಬಹುದು ಅಂತ ಈ ಒಂದು ಸರ್ಕಾರ ತಿಳಿಸ್ಕೊಟ್ಟಿದೆ. ಸೊ ಇವಾಗ್ಲೂ ಕೂಡ ಉಚಿತ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ನ ಪಡ್ಕೋಬಹುದು. ಅದು ಆನ್ಲೈನ್ ಮುಖಾಂತರ ಅಥವಾ ಗ್ಯಾಸ್ ಏಜೆನ್ಸಿಗೆ ಹೋಗಿ ಅಗತ್ಯ ಇರೋ ದಾಖಲೆಯನ್ನು ಕೊಟ್ಟು ಪ್ರಧಾನಮಂತ್ರಿ ಉಜ್ವಲ ಯೋಜನೆ 2.0ಗೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದ್ರೆ ನೀವು ಉಚಿತ ಗ್ಯಾಸ್ ಕನೆಕ್ಷನ್ನ ಪಡ್ಕೋಬಹುದು. ಹಾಗೆ ನಾನೊಂದು ವೆಬ್ಸೈಟ್ನ ಇಲ್ಲಿ ಕೊಟ್ಟಿರ್ತೀನಿ, ಆ ವೆಬ್ಸೈಟ್ಗೆ ನೀವು ಭೇಟಿ ನೀಡಿ ನಿಮ್ಮ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಬಗ್ಗೆ ಮಾಹಿತಿಯನ್ನ ಕೂಡ ಪಡ್ಕೋಬಹುದು. ಹಾಗೆ ಇದರಲ್ಲಿ ಏನ್ ಗೊತ್ತಾ, ಈ ವೆಬ್ಸೈಟ್ನ ಓಪನ್ ಮಾಡಿದ ತಕ್ಷಣ ನೀವು ಭಾರತ್, HP, Indian ಈ ಮೂರು ಆಯ್ಕೆ ಕಾಣಿಸುತ್ತೆ. ಆವಾಗ ನೀವು ಯಾವ ಗ್ಯಾಸ್ ಸಿಲಿಂಡರ್ ಅಡಿಯಲ್ಲಿ ಗ್ಯಾಸ್ ಪಡ್ಕೊಂತ ಇದ್ದೀರಾ ಅನ್ನೋದನ್ನ ನೋಡಿ ಆಯ್ಕೆ ಮಾಡ್ಕೋಬಹುದು. ಹಾಗೆ ಮುಂದಿನ ಹಂತದಲ್ಲಿ ಬಂದ್ಬಿಟ್ಟು ಉಜ್ವಲ ಬೆನಿಫಿಷಿಯರೀಸ್ ಆಯ್ಕೆ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಂತರ ನಿಮ್ಮ ರಾಜ್ಯ, ಜಿಲ್ಲೆ ಮೊದಲಾದ ಮಾಹಿತಿಗಳನ್ನ ಸಬ್ಮಿಟ್ ಮಾಡಿ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತಿಂಗಳಿನಲ್ಲಿ ಬಿಡುಗಡೆಯಾದ ಉಚಿತ ಗ್ಯಾಸ್ ಸಿಲಿಂಡರ್ ಸಬ್ಸಿಡಿ ಫಲಾನುಭವಿಗಳ ಲಿಸ್ಟನ್ನು ತೋರಿಸುತ್ತೆ. ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ರೆ ನಿಮಗೂ ಕೂಡ ಸಬ್ಸಿಡಿ ಹಣ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇವಾಗ ನೋಡಿದ್ರಲ್ವಾ, ನೀವು ಮಾಮೂಲಿ ಗ್ಯಾಸ್ ಕನೆಕ್ಷನ್ ತಗೊಂಡಿರೋರ್ಗೆ ಸಬ್ಸಿಡಿ ಎಷ್ಟು ತಿಂಗಳಿಗೆ ಅಮೌಂಟ್ ಬರುತ್ತೆ, ಇದಕ್ಕೆ ಏನೇನು ದಾಖಲೆ ಬೇಕು, ಹಾಗೆ ಏನೇನು ಅಪ್ಲೈ ಮಾಡಬೇಕು, ನಮಗೂ ಸಬ್ಸಿಡಿ ಬೇಕು ಅಂತ ಅಂದರೆ ಏನೇನು ಅಪ್ಲೈ ಮಾಡಬೇಕು ಅಂತ ಅಂದರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಆ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಹಾಗೆ ಏನಪ್ಪ ಅಂತಂದರೆ ಈ ಸಬ್ಸಿಡಿ ಅಮೌಂಟು ನಾವು ಕಟ್ಟುತ್ತೀವಲ್ಲ 905 ರೂಪಾಯಿ ಗ್ಯಾಸಿಗೆ ಕಟ್ಟುತ್ತೀವಲ್ಲ, ಸೊ ಅದರಲ್ಲೇನೆ ನಮಗೆ ಉಳಿತಾಯ ಅಂತಲೇ ಹೇಳ್ಬೋದು. ನಮ್ಮ ಅಕೌಂಟಿಗೆ ಇಷ್ಟು ಅಂತ ಅಮೌಂಟ್ ಹಾಕ್ತಾರೆ. ಸೊ ನಾವು ಇವಾಗ 905 ರೂಪಾಯಿ ಗ್ಯಾಸ್ಗೆ ಪೇ ಮಾಡ್ತಾ ಇದ್ದೀವಲ್ಲ, ಅದರಲ್ಲಿ 200 ರೂಪಾಯಿ ನಮಗೆ ಬ್ಯಾಂಕ್ ಅಕೌಂಟಿಗೆ ಬಂತು ಅಂದರೆ ನಾವಿನ್ನ 705 ರೂಪಾಯಿ ಅಷ್ಟೇ ಪೇ ಮಾಡ್ದಂಗಾಗುತ್ತೆ. ಸೊ ಈ ಸೌಲಭ್ಯವನ್ನು ಎಲ್ಲರೂ ಬಳಸ್ಕೊಳ್ಳಿ ಅಂತ ನಾನು ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದನ್ನು ಹೇಗೆ ಮಾಡಿಸ್ಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು, ಒಂದು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಹೀಗೆ ಅನೇಕ ವಿಷಯಗಳು ನಿಮಗೆ ನಾನು ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ thank you.